ನೀವು ಕರೆಯತ್ತಿಗೆ ಅದು ಮಾತ್ರ.
ಅಲ್ಲ, ನೀವೆಲ್ಲ ಪಟಾಕಿ ಎಲ್ಲ ಹಚ್ಚಿದ್ರೆ ಹೆಂಗ್ ಗೊತ್ತಾಗತ್ತೆ? ತಡ್ರಿ, ಪಟಾಕಿ ಆಗ್ಲಿ ಒಂದು ಎರಡು ನಿಮಿಷ.
ಪಾರ್ಟಿಯ ಕಾರ್ಯಕರ್ತ ಬಂಧುಗಳೇ ಹಾಗೂ ಜೆಡಿಎಸ್ ಕಾರ್ಯಕರ್ತ ಬಂಧುಗಳೇ, ಮೊನ್ನೆ ನಡೆದ ಬಿಹಾರ ಎಲೆಕ್ಷನ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಯು ಮೈತ್ರಿಕೂಟ ಅಭೂತಪೂರ್ವ ಗೆಲುವು ಸಾಧಿಸಿದೆ. ಈ ಗೆಲುವಿನಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಕಾರ್ಯಕರ್ತರ ಶ್ರಮ ಹಾಗೂ ಬಿಹಾರದಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯಕ್ರಮಗಳೇ ನಮ್ಮ ಎನ್ ಡಿ ಎ ಸರ್ಕಾರವನ್ನ ಕೈ ಹಿಡಿದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೀನಿ. ಜಂಗಲ್ ರಾಜ್ ಪಕ್ಷವನ್ನ ಹೊರಗಿಟ್ಟು ಬಿಹಾರ ಮತದಾರರು ಅಭಿವೃದ್ಧಿ ಕಡೆ ಒಲವು ತೋರಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ವಿಜಯೋತ್ಸವದಲ್ಲಿ ಭಾಗವಹಿಸಿದ ನಮ್ಮ N D A.
BJP ಮತ್ತು ಜಾತ್ಯತೀತ ಜನತಾದಳ ಒಟ್ಟಾಗಿ ನಾವು ಈ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬಿಹಾರದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರುವಂಗೆ ಯಾರು ಹೇಳಿದ್ರು ಒಂದ ಎರಡೇನೋ ಕಾಂಗ್ರೆಸ್ ಬಂದಿದೆ ಅಂತ ಹೇಳಿ, ನಾವು ರಾಜಕಾರಣ ಮಾಡೋದೇ ಊರಿನ ಕೆಲಸ ಆಗಬೇಕು, ಜನರ ಕೆಲಸ ಆಗ್ಬೇಕಂತ ಮಾಡುವಂಥದ್ದು. ಯಾವುದೇ ವಿಚಾರದ ನಾನು ಬೇರೆ ಕಡೆ ಎಲ್ಲಿ ಏನಾದ್ರು ಮಾಡ್ಕೊಂಡು ಹೋಗ್ಲಿ ಸರಿ ಆಗ್ತಾರೆ. ಕಳಸ ತಾಲೂಕಿನ ನಮ್ಮ ಎಲ್ಲ ಸ್ನೇಹಿತರಿಗೆ, ಬಿ ಜೆ ಪಿ ಮತ್ತು ಜನತಾದಳದ ಎಲ್ಲ ಸ್ನೇಹಿತರಿಗೆ ಹೇಳ್ತೀನಿ, ನಾವು ಒಗ್ಗಟ್ಟಿಂದ ಹೋಗೋಣ. ನಾವು ಯಾರ ಮೇಲೆ ದ್ವೇಷ ಮಾಡಕ್ಕೆ ಹೋಗೋದು ಬೇಡ. ನಮ್ಮ ಊರು ಅಭಿವೃದ್ಧಿ ಕೆಲಸ ಮಾಡಕ್ಕೆ ಏನು ಬೇಕೋ ಅದನ್ನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಯಾವುದೇ ಮುಲಾಜಿಲ್ಲ, ಯಾರೇ ಗೆದ್ದು ಬರಲಿ ಯಾರೇ ಹೋಗ್ಲಿ, ನಮ್ಮ ಕೆಲಸ ಮಾಡಿಕೊಟ್ಟವನು ಮಾತ್ರ ಅವ ಈಚೆಗೆ ದಾಟ್ಬೇಕು. ಕೊಡಗ್ಯಾರಂದ ಕೆಲಸ ಮಾಡಿಕೊಡದೇ ಇರುವಂಥ ಯಾವ ರಾಜಕಾರಣಿಗೂ ಇದ್ರೂ ಕೂಡ ಅವು ಮನೇಲೇ ಇರಬೇಕು. ಇದಕ್ಕೆ ನಾವು ಪಣ ತೊಟ್ಟು ನಿಲ್ಲದೆ ಹೋದ್ರೆ ನಮ್ಮ ದೇಶ ಉದ್ಧಾರ ಆಗಲ್ಲ, ನಮ್ಮ ಊರು ಉದ್ಧಾರ ಆಗಲ್ಲ. ನಾವೆಲ್ಲರೂ ಶ್ರಮಪಟ್ಟು ಕೆಲಸ ಮಾಡೋಣ. ಇವತ್ತು ನೀವು ಇಷ್ಟೆಲ್ಲ ಜನ ಬಂದಿರಿ, ಬಹಳ ಜನ ಬರ್ತಿದ್ರು, ಬಹುಶಃ ಲೇಟ್ ಆಯ್ತಿದ್ರು, ಆದ್ರೂ ತೊಂದರೆ ಇಲ್ಲ. ಈ ಒಂದು ಸಂದೇಶವನ್ನ ನಾವು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕಳಿಸ್ಬೇಕಾಗಿದೆ. ಕಳಸದಲ್ಲಿ ಈ ರೀತಿ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಎಲ್ಲರೂ ಪ್ರತಿಷ್ಠೆಯನ್ನು ಬಿಟ್ಟು ನನಗೆ ಅಧಿಕಾರ ಬೇಕು ಅಂತ ನಾವು ಹೋರಾಡೋದು ಬೇಡ, ನಮಗೆ ಅಧಿಕಾರ ಬೇಕು ಅಂತ ಯಾವಾಗ ನಾವು ಹೋರಾಟ ಮಾಡ್ತೀವಿ ಆವಾಗ ಮಾತ್ರ ಗೆಲ್ಲಕ್ಕೆ ಸಾಧ್ಯ. ನಂಗೆ ಒಬ್ನಿಗೆ ಅಧಿಕಾರ ಇದ್ರೆ ಏನು ಮಾಡೋಕ್ಕಾಗಲ್ಲ. ನಿಮ್ಮೆಲ್ರಿಗೂ ಅಧಿಕಾರ ಇದ್ರೆ ನೀವು ನಾವೆಲ್ಲ ಕೂತು ಇವತ್ತೆಲ್ಲ ನಾಳೆ ಒಂದು ತೀರ್ಮಾನವನ್ನು ನಾವು ಮಾಡೋಣ. ನಮ್ಮ ತೀರ್ಮಾನ ಇಡೀ ರಾಜ್ಯದ ಮೂಲೆ ಮೂಲೆಗೆ ಹೋಗ್ಬೇಕು. ಹೋಗಿ ಕಳಸ ಹೋಗ ನೋಡ್ಬೇಡಿ, ಜನತಾದಳ ಬಿಜೆಪಿ ಹೆಂಗಿದ್ದಾರೆ ಅಂತ ಆ ಆ ವ್ಯವಸ್ಥೆ ಬರಬೇಕು. ಅದಕ್ಕಾಗಿ ನಾವು ನೀವೆಲ್ಲರೂ ಕೆಲಸ ಮಾಡೋಣ. ಅಧಿಕಾರ ಯಾರು ಮಾಡಿ ನಮ್ಮ ಊರಿನ ಕೆಲಸ ಮಾಡ್ಕೊಳ್ಬೇಕು ನೀವೆಲ್ಲ ಅಂತೇಳಿ ಹೇಳ್ತಾ ಇವತ್ತಿಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲ ಸ್ನೇಹಿತರಿಗೆ ನಾನು ವಂದನೆಯನ್ನ ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಪತ್ರಿಕೆಯವರು ಇದ್ದಾರೆ, ಟಿವಿ ಮಾಧ್ಯಮದವರು ಇದ್ದಾರೆ. ಇದನ್ನ ಕ್ಲೀನಾಗಿ ಒಟ್ಟು ಈಗ ಏನಾಗಿದೆ ಅಂದ್ರೆ ರಾಜಕಾರಣಕ್ಕೆ ಹೋಗೋಣ, ಅವನು ಉದ್ಧಾರ ಮಾಡಕ್ ಹೋಗೋಣ ಜಾಸ್ತಿ ಆಗಿನ, ಅವನು ಉದ್ಧಾರ ಮಾಡಕ್ ಹೋಗೋಣ ಜಾಸ್ತಿ ಆಗೇ ಈಗ ಅಲ್ಲಿ ಆ ಗತಿ ಆಗಿರೋದು. ಊರು ಉದ್ಧಾರ ಮಾಡಕ್ಕಂತ ಹೋಗಿದ್ರೆ ಆ ಗತಿ ಆಗ್ತಿರಲ್ಲ. ನಾವು ಊರು ಉದ್ಧಾರ ಮಾಡಕ್ಕೆ ನಮ್ಮ ಎಲ್ಲರೂ ಶ್ರಮ ಪಡೋಣ ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎನ್ ಡಿ ಎ ಮೈತ್ರಿಕೂಟಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ. ಈ ವಿಜಯೋತ್ಸವವನ್ನು ಆಚರಿಸಿದಂತಹ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ವಿಜಯೋತ್ಸವ.